ತಿಂಗಳ ಹಿಂದೆ, ಅಂದರೆ ಇದೇ ವರ್ಷ ಜೂನ್ ಟೈಮಲ್ಲಿ ಒಂದು ಅವಘಡ ಸಂಭವಿಸಿತು. ಆ್ಯಂಡ್ ಈ ಪ್ಲೇಸ್ ನಿಮಗೆ ಸಿಕ್ಕಾಪಟ್ಟೆ ನೆನಪಿರ್ಬೋದು ಸ್ವಲ್ಪ.
ಶಿರೂರು.
ಸಾಣಿಕಟ್ಟೆ ಉಪ್ಪು ತಯಾರಾಗೋದು ಇಲ್ಲೇ. ಈ ಊರಿನ ಹೆಸರು ಸಾಣಿಕಟ್ಟೆ.
ಹ್ಮ್ ಹ್ಮ್
ಬೆಂಗಳೂರು ಹಾಗೇನೆ ನಮ್ಮ ನೇಬರಿಂಗ್ ಸ್ಟೇಟ್ಗಳಾದ ಗೋವಾ.
Hello everyone, welcome you all to my YouTube channel. Guys, ಇವತ್ತು ನಾನು ಮತ್ತು ನನ್ನ ಬ್ರದರ್ ಪ್ಲ್ಯಾನ್ ಮಾಡಿ ಹೋಗ್ತಾ ಇರೋದು ಗೋಕರ್ಣಕ್ಕೆ. ಸೊ ಕಾರಲ್ಲಿ ಪೆಟ್ರೋಲ್ ಇರಲಿಲ್ಲ, ಅದಕ್ಕೂ ಮುಂಚೆ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ಹೇಳ.
ನಾನು ನಿಧಾನಕ್ಕೆ ಹೋಗ್ತಿರೋದ್ರಿಂದ ಮೈಲೇಜ್ ನೋಡಿ ಇಲ್ಲಿ ಕಾಣಿಸ್ತಾ ಉಂಟು.
ಹಾ. ಹ್ಮ್.
ಎಲ್ಲ ಅರವತ್ತೆಂಟು, ಎಪ್ಪತ್ತು, ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಹೋಗ್ತಾ ಇರೋದ್ರಿಂದ ಮೈಲೇಜ್ ಆಲ್ಮೋಸ್ಟ್ ಹತ್ತೊಂಬತ್ತು ಕೊಡ್ತಾ ಇದೆ ಕಾರ್ದು.
ಹಾ.
ಇದನ್ನ ನಾನು ಏನೋ ಹಂಡ್ರೆಡ್ ಟಚ್ ಮಾಡಿದೆ ಮಾಡಿದೆ ಅಂತ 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 ಆದರೆ ಒಂದು ಹದಿನಾಲ್ಕು ಹದಿನೈದು ಕೊಡ್ತದೆ mileage K M P L. ಇವಳಿಗೆ ಅರ್ಥ ಆಗ್ತಿಲ್ಲ ಇನ್ನು ನನಗೆ.
ನಂಗ ಅರ್ಥ ಆಗ್ಲಿಲ್ಲ ಅದ್ರ ತಲೆ ಜೋರು.
ಆ್ಯಂಡ್ ಈ ಪ್ಲೇಸ್ ನಿಮಗೆ ಸಿಕ್ಕಾಪಟ್ಟೆ ನೆನಪಿರ್ಬೋದು ಸ್ವಲ್ಪ.
ಶಿರೂರು ಇದೇನಾ?
ಹ್ಮ್ ಸ್ವಲ್ಪ ತಿಂಗಳ ಹಿಂದೆ, ಅಂದರೆ ಇದೇ ವರ್ಷ ಜೂನ್ ಟೈಮಲ್ಲಿ ಒಂದು ಅವಘಡ ಸಂಭವಿಸಿತ್ತು ನಮ್ಮ ಅಂಕೋಲಾದ ಶಿರೂರಿನಲ್ಲಿ. ಆ ಅವಘಡ ಹೆಂಗಾಗಿತ್ತು ಅಂತಂದ್ರೆ ನ್ಯೂಸಲ್ಲಿ ಎಲ್ಲ ಕಡೆನೂ ಬಂದಿತ್ತು, ಇಂಟರ್ನ್ಯಾಷನಲ್ ಸುದ್ದಿ ಆಗ್ಬಿಟ್ಟಿತ್ತು. ಯಾಕಂದ್ರೆ ಕೇರಳ ವ್ಯಕ್ತಿ ಆಗಿದ್ರಿಂದ ಕೇರಳ ನ್ಯೂಸ್ಗಳು ಎಲ್ಲ ಬಂದಿತ್ತು. ಸಿ ಎಂಗಳೆಲ್ಲ, ನಮ್ಮ ಕರ್ನಾಟಕದ ಸಿ ಎಂ ಮುಖ್ಯಮಂತ್ರಿ ಅವರೆಲ್ಲ ಇಲ್ಲಿ ಬಂದಿದ್ರು. National security N D R F ತಂಡ ಎಲ್ಲ ಬಂದಿತ್ತು. ನೋಡಿ ಅದ್ರ ತೀವ್ರತೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಮಣ್ಣು, ಗುಡ್ಡದ ಮಣ್ಣು ನೋಡಿ ಎಲ್ಲಿ ಹೋಗಿ ಮುಟ್ಟಿದೆ ಅಂತ. ಇದೇ ಜಾಗದಲ್ಲಿ ಅಂಗಡಿಗಳಿತ್ತು, ಎಲ್ಲ ಹೋಗಿ ನೋಡಿ ಅಲ್ಲಿವರೆಗೆ ಮಣ್ಣು ಹೋಗಿದೆ ಗುಡ್ಡದ್ದು, ಕಾಣಿಸ್ತಾ ಇದೆ ನಿಮ್ಗೆ.
ಓ, ಈಗ ಇದೆಲ್ಲ ಇದ್ ಮಾಡ್ತಾ ಇದ್ದಾರಲ್ಲ,
ಈ ಕಡೆ ನೋಡಿ ಗುಡ್ಡ,
ಇವಾಗ ಇದೆಲ್ಲ ಕಟ್ಕೊ ಕಟ್ತಾ ಇರೋದು, ಮುಂಚೆ ಇದ್ದಿರ್ಲಿಲ್ಲ.
ಆ ಕಡೆ ರೋಡ್ ಇತ್ತು, ಆ ರೋಡ್ ನೋಡಿ ರೋಡೇ ಕಾಣಿಸ್ತಾ ಇಲ್ಲ ನಿಮ್ಗೆ. ಆ ಕಡೆಯಿಂದ ಹೈವೇ ಅದು.
ಹ್ಮ್ ಹ್ಮ್ ಈಗ ಅದು ಕ್ಲೋಸ್ ಮಾಡಿದ್ರ?
ಹಾ, ನಾವಲ್ಲಿ ನೋಡಾಡ್ತೀವಿ ಗಾಡಿಯೆಲ್ಲ.
ಹ್ಮ್, ಈಗ ಒನ್ ವೇಲ.
ಹ್ಮ್, ಈಗ ಒಂದೇ ಆಗ್ಬಿಟ್ಟು ಸಾಣಿಕಟ್ಟೆ ಉಪ್ಪು ತಯಾರಾಗೋ ಪ್ಲೇಸ್.
ಹ್ಮ್ ಹ್ಮ್ ಇಲ್ಲ, ಇಲ್ಲೇ ರೆಡಿ ಮಾಡ್ತಾರ ಅಂದ್ರೆ ಹಿಂಗೆ ತ
ಈ ಊರ ಹೆಸರು ಸಾಣಿಕಟ್ಟ.
ಹೌದಾ? ಹಾ ಹಾ.
ಇದೇ ಸಾಣಿ.
ಅಂದ್ರೆ ಎಲ್ಲಾ ಕಡೆನಾ ಇಲ್ಲ ನಮ್ದು ನಮ್ ಕಡೆ ಮಾತ್ರ ಈಗ ಸಿಗುವ ಕಲ್ಲುಪ್ಪು?
ಹಾ, ನಮ್ ಕಡೆ ಸಿಗುವ ಕಲ್ಲುಪ್ಪು ಅದು. ಸಾಣಿಕಟ್ಟೆ ಉಪ್ಪೇ ಫೇಮಸ್, ಇಡೀ ಕರ್ನಾಟಕ ಇಡೀ ದೇಶದ ಫೇಮಸ್ ಅದು.
ಹಾ. ಹಾ.
ಆ ಸಾಣಿಕಟ್ಟೆ ಉಪ್ಪು ತಯಾರಾಗೋದು ಇಲ್ಲೇ. ಈ ಊರಿನ ಹೆಸರು ಸಾಣಿಕಟ್ಟೆ.
ಹ್ಮ್ ಹ್ಮ್.
ನಾವು ಸಣ್ಣ ಬೇಕಾರೆಲ್ಲ ಬಳಸ್ತಲ್ಲ, ಈಗೂ ಬಳಸ್ತಾರೆ ನಮ್ಮ ಮನೆಯಲ್ಲಿ.
ಹಾ.
ಹಾಗೆ ಒಂದೊಳ್ಳೆ ಮಾತಾಡ್ಕೊಳ್ತಾ ಫೈನಲಿ ಗೋಕರ್ಣ ರೀಚ್ ಆದ್ವಿ.
ಗೈಸ್, ಇಲ್ಲೊಂದು ವಿಡಿಯೋ ಶೂಟ್ ಮಾಡ್ಕೊಳ್ಳಿಕ್ಕುಂಟು, ಹಾಗಾಗಿ ಟ್ರೈಪೋಡು ಮತ್ತು ಗಿಂಬಲ್ ಎಲ್ಲ ತಗೊಂಡಿದ್ದೀನಿ. ಗೋಕರ್ಣ ಅಂದಮೇಲೆ ನೋಡಿ ಎಲ್ಲ ಔಟ್ಸೈಡ್ ಸ್ಟೇಟಿಂದಾನೆ.
ಬೇರೆ ಡಿಸ್ಟ್ರಿಕ್ಟ್, ಕರ್ನಾಟಕ ಬೇರೆ ಡಿಸ್ಟ್ರಿಕ್ಟ್ಗಳಿಂದಲೂ ಬರ್ತಾರೆ.
ಮ್ಯಾಕ್ಸಿಮಮ್ ಬೆಂಗಳೂರು, ಹಾಗೆಯೇ ನಮ್ಮ ನೇಬರಿಂಗ್ ಸ್ಟೇಟ್ಗಳಾದ ಗೋವಾ, ಹಾಗೆಯೇ ಆಂಧ್ರ ಪ್ರದೇಶ್, ತಮಿಳ್ನಾಡು ಈ ಕಡೆಯಿಂದೆಲ್ಲ ಜನ ಬರ್ತಾರೆ.
ಗೈಸ್, ಫೈನಲಿ ಈಗ ನಾವು ರೀಚ್ ಆಗಿರೋದು ಗೋಕರ್ಣದ ಓಮ್ ಬೀಚಿಗೆ. ಇದು ನಮ್ಮ ಮೊದಲೇ ಬಾರಿ ಓಮ್ ಬೀಚಿಗೆ ಬರ್ತಾ ಇರೋದು. ಎಂಟರ್ ಆಗ್ತಿದ್ದಾಗೆ ಎಲ್ಲ ಶಾಪ್ಗಳು ಹಾಗೆ ಗರ್ಲ್ಸ್ ಆಕ್ಸೆಸರೀಸ್ ಕೂಡ ತುಂಬಾ ಇತ್ತು. ತುಂಬಾ ತಗೊಳ್ಬೇಕು ಅನ್ನಿಸ್ತಾ ಇತ್ತು. ಆಲ್ಮೋಸ್ಟ್ ಈ ಫೀಲಿಂಗ್ ಗರ್ಲ್ಸಿಗೆ ಗೊತ್ತಿರತ್ತೆ. ಇವತ್ತು ನಾವು ಓಮ್ ಬೀಚಿಗೆ ಬಂದಿರೋದಕ್ಕೆ ಒಂದು ರೀಸನ್ ಇದೆ. ಕೆಲವೊಂದು ವಿಡಿಯೋ ಕ್ಲಿಪ್ ಹಾಗೆ ಕೆಲವೊಂದು ಇನ್ಫಾರ್ಮೇಷನ್ ತಗೊಳ್ಳಿಕ್ಕಂತ ಬಂದಿದ್ದೀವಿ. ಹೇಗೆ ಯಾವ ರೀತಿ ಇನ್ಫಾರ್ಮೇಷನ್ ಸಿಗತ್ತೆ ನೋಡೋಣ.
ಗೈಸ್, ನೀವೊಂದು ಬಿಸ್ನೆಸ್ ಮಾಡಬೇಕು ಅನ್ನೋದಿತ್ತು ಅಂದರೆ ಯಾವುದೋ ಒಂದು ಶಾಪ್ ಹಾಕ್ಲಿಕ್ಕೆ ಐಡಿಯಾ ಇಲ್ಲ ಅಂದ್ರೆ ನಮ್ಮ ಗೋಕರ್ಣ ಹತ್ರ ಬನ್ನಿ, ಎಷ್ಟು ಒಳ್ಳೆ ಅಪರ್ಚುನಿಟಿ ಅಂತ.
ಈಗ ಇಲ್ಲಿಂದ ನಾವು ಬಂದಿರೋ ಕೆಲಸ ಶುರು ಮಾಡಬೇಕು.
Hi, talk to me. So hi brother, hi. You buy if I ask you some question.
Guys, really ಇದೊಂದು ತುಂಬಾ ಡಿಫಿಕಲ್ಟ್ ಇತ್ತು ಎಲ್ಲರ ಜೊತೆ ಹೋಗಿ ಅವ್ರ ಜೊತೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಅಂದರೆ. ಅದರಲ್ಲೂ ಆ್ಯಕ್ಚುಲಿ Foreigners ಎಲ್ಲ ಅವ್ರ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕಂತ ಬಂದಿರ್ತಾರೆ, ಅದ್ರ ಮಧ್ಯದಲ್ಲಿ ನಮ್ಮ ಡಿಸ್ಟರ್ಬೆನ್ಸು. ಬಟ್ ಆದರೂ ಕೂಡ ಅವ್ರು ಸಪೋರ್ಟ್ ಮಾಡಿದ್ರು. ಇದೊಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಆಯಿತು ನಮಗೆ. ಹಾಗೆ ಲಾಸ್ಟ್ಲಿ ನಾವು ಮಜ್ಜಿಗೆ ಹಾಗೆ ಮಿಲ್ಕ್ ಶೇಕ್, ಪೈನಾಪಲ್ ಜ್ಯೂಸ್ ಕುಡಿದು ಸನ್ಸೆಟ್ ವ್ಯೂ ನೋಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. So thanks for watching.